ನಿನ್ನೆ ಅಷ್ಟೇ ಎಐಸಿಸಿ ಅಧ್ಯಕ್ಷ Mallikarjun Kharge ಅವ್ರನ್ನ ಯಾವಾಗ ಬೇಕಾದ್ರೂ ಮೀಟ್ ಆಗ್ಬೋದು ಅಂತ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಭೇಟಿ ಆಗ್ತೀನಿ ಅಂತ ಹೇಳಿದ್ದ DK Shivakumar ದಿಢೀರಂತ Mallikarjun Kharge ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿ ಆಗೋದಷ್ಟೇ ಅಲ್ಲ, ಒಂದೇ ಕಾರ್ನಲ್ಲಿ ಕೂತ್ಕೊಂಡು ಪ್ರಯಾಣ ಬೆಳೆಸಿದ್ದಾರೆ ಏರ್ಪೋರ್ಟ್ ವರೆಗೂ. ಈ ಗ್ಯಾಪ್ ಅಲ್ಲಿ ಏನೆಲ್ಲ ಮಾತುಕತೆ ಆಯಿತು ಅನ್ನುವಂಥದ್ದು ಬಹಳ ಮುಖ್ಯ. ಜೊತೆಗೆ ಒಂದು ವರದಿಯನ್ನ ಕೂಡ ಖರ್ಗೆ ಅವರು ಸಿದ್ಧಪಡಿಸಿಕೊಂಡಿದ್ದಾರೆ. ಹೈಕಮಾಂಡ್ ಮುಂದೆ ಈ ವರದಿಯನ್ನ ಪ್ರಸ್ತಾಪ ಮಾಡ್ಲಿಕ್ಕಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದೆ. DK Shivakumar ಖರ್ಗೆ ಅವರ ಈ ಭೇಟಿ ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಒಂದೇ ಕಾರಿನಲ್ಲಿ ಖರ್ಗೆ ಡಿಕೆಶಿ ಪಟ್ಟದ ಫೈಟ್ಗೆ ಟ್ವಿಸ್ಟ್. ಅಂತೂ ಅಧ್ಯಕ್ಷ ಖರ್ಗೆ ಭೇಟಿ ಮಾಡಿದ ಡಿಕೆಶಿ. ಮುಖ್ಯಮಂತ್ರಿ ಗದ್ದುಗೆ ಏರಲೇಬೇಕು ಎಂದು ಪಣ ತೊಟ್ಟಿರುವ ಡಿಸಿಎಂ ತಮ್ಮವರ ಮೂಲಕ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಎರಡೂವರೆ ವರ್ಷ ಸೈಲೆಂಟ್ ಆಗಿದ್ದ ಡಿಕೆಶಿ ಈಗ ವೈಲೆಂಟ್ ಆಗಿದ್ದಾರೆ. ನನ್ನ ಮನೆ ಹತ್ರನೇ ಎಐಸಿಸಿ ಬಾಸ್ ನಿವಾಸ ಇದೆ, ಯಾವಾಗ ಬೇಕಾದ್ರೂ ಮೀಟ್ ಮಾಡ್ತೀನಿ ಅಂತಿದ್ದ ಡಿಸಿಎಂ ಡಿಕೆಶಿ ಕೊನೆಗೂ ಮಲ್ಲಿಕಾರ್ಜುನ ಖರ್ಗೆನ ಭೇಟಿ ಮಾಡಿದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ವರೆಗೂ ಒಂದೇ ಕಾರಿನಲ್ಲಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ DK Shivakumar ತೆರಳಿರುವುದು ರಾಜಕೀಯ ವಲಯದಲ್ಲಿ ಕುತೂಹಲ ಕೆರಳಿಸಿದೆ. ಕಳೆದ ಐದು ದಿನಗಳಿಂದ ಬೆಂಗಳೂರಿನಲ್ಲಿ ಇದ್ರೂ ಭೇಟಿ ಆಗದ ಡಿಕೆಶಿ ಈಗ ದಿಢೀರ್ ಭೇಟಿ ಹಿಂದೆ ಕುತೂಹಲ ಮೂಡಿಸಿದೆ. ಡಿಕೆಶಿಗೆ ಹೈಕಮಾಂಡ್ನಿಂದ ಬಂತ ಫೋನ್ ಕಾಲ್. ಖರ್ಗೆ ಜೊತೆ ಮಾತುಕತೆ ನಡೆಸುತ್ತಿದ್ದಂತೆ ಡಿಸಿಎಂ ಡಿಕೆಶಿಗೆ ಹೈಕಮಾಂಡ್ನಿಂದ ಫೋನ್ ಬಂದಿದೆ ಎನ್ನಲಾಗಿದೆ. ಏರ್ಪೋರ್ಟ್ನಲ್ಲಿ ಫೋನ್ನಲ್ಲಿ ಡಿಕೆಶಿ ಫುಲ್ ಬ್ಯುಸಿಯಾಗಿದ್ರು. ಖರ್ಗೆ ಮತ್ತು ಬೆಂಗಾವಲು ಪಡೆ ಬಿಟ್ಟು ದೂರದಲ್ಲಿ ಫೋನ್ನಲ್ಲೇ ಚರ್ಚೆ ನಡೆಸಿದ್ದಾರೆ. ಇದು ಹೈಕಮಾಂಡ್ ನಾಯಕರ ಕಾಲ್ ಎನ್ನಲಾಗಿದೆ. ಖರ್ಗೆ ವರದಿಯಲ್ಲಿ ಏನಿದೆ? ದೆಹಲಿಯಲ್ಲಿ ಡಿಕೆಶಿ ಜೊತೆ ಮಾತುಕತೆ ನಡೆಸಿದ್ದ ಖರ್ಗೆ ಬೆಂಗಳೂರಿನಲ್ಲಿ ಸಿಎಂ Siddaramaiah ಜೊತೆ ಚರ್ಚೆ ನಡೆಸಿದ್ರು. ಸಿಎಂ ಡಿಸಿಎಂ ಅಭಿಪ್ರಾಯ ಖರ್ಗೆ ಸಂಗ್ರಹಿಸಿರುವ ಸಾಧ್ಯತೆ ಇದೆ. ರಾಹುಲ್ಗೆ ಖರ್ಗೆ ವರದಿ ಸಲ್ಲಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇಬ್ಬರ ಅಭಿಪ್ರಾಯಗಳನ್ನ ರಾಹುಲ್ ಗಾಂಧಿಗೆ ಖರ್ಗೆ ಮುಟ್ಟಿಸಲಿದ್ದಾರಂತೆ. Congress ನಲ್ಲಿ ನಿಲ್ಲದ ಗದ್ದುಗೆ ಫೈಟ್ಗೆ ಹೈಕಮಾಂಡ್ ಫುಲ್ ಸ್ಟಾಪ್ ಹಾಕುತ್ತಾ ಎಐಸಿಸಿ ಅಧ್ಯಕ್ಷ ಖರ್ಗೆ ಸಲ್ಲಿಸುವ ಗೌಪ್ಯ ವರದಿ ಮೇಲೆ ಮುಖ್ಯಮಂತ್ರಿ ಕುರ್ಚಿ ಭವಿಷ್ಯ ನಿಂತಿದೆ. ಹೈಕಮಾಂಡ್ ಒಳಗುಟ್ಟು ಬಲ್ಲವರ್ಯಾರು? News desk, Republic Kannada.
ನಿನ್ನೆಯಷ್ಟೇ ಎಐಸಿಸಿ ಅಧ್ಯಕ್ಷ Mallikarjun Kharge ಅವ್ರನ್ನ ಯಾವಾಗ ಬೇಕಾದ್ರೂ ಮೀಟ್ ಆಗ್ಬೋದು ಅಂತ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಭೇಟಿ ಆಗ್ತೀನಿ ಅಂತ ಹೇಳಿದ್ದ DK Shivakumar ದಿಢೀರಂತ Mallikarjun Kharge ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗೋದಷ್ಟೇ ಅಲ್ಲ, ಒಂದೇ ಕಾರ್ನಲ್ಲಿ ಕೂತ್ಕೊಂಡು ಪ್ರಯಾಣ ಬೆಳೆಸಿದ್ದಾರೆ ಏರ್ಪೋರ್ಟ್ ವರೆಗೂ. ಈ ಗ್ಯಾಪ್ ಅಲ್ಲಿ ಏನೆಲ್ಲ ಮಾತುಕತೆ ಆಯಿತು ಅನ್ನುವಂಥದ್ದು ಬಹಳ ಮುಖ್ಯ. ಜೊತೆಗೆ ಒಂದು ವರದಿಯನ್ನ ಕೂಡ ಖರ್ಗೆ ಅವರು ಸಿದ್ಧಪಡಿಸಿಕೊಂಡಿದ್ದಾರೆ. ಹೈಕಮಾಂಡ್ ಮುಂದೆ ಈ ವರದಿಯನ್ನ ಪ್ರಸ್ತಾಪ ಮಾಡ್ಲಿಕ್ಕಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದೆ. DK Shivakumar ಖರ್ಗೆ ಅವರ ಈ ಭೇಟಿ ಸಹಜವಾಗಿ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಒಂದೇ ಕಾರಿನಲ್ಲಿ ಖರ್ಗೆ ಡಿಕೆಶಿ, ಪಟ್ಟದ ಫೈಟ್ಗೆ ಟ್ವಿಸ್ಟ್. ಅಂತೂ ಅಧ್ಯಕ್ಷ ಖರ್ಗೆ ಭೇಟಿ ಮಾಡಿದ ಡಿಕೆಶಿ. ಮುಖ್ಯಮಂತ್ರಿ ಗದ್ದುಗೆ ಏರಲೇಬೇಕು ಎಂದು ಪಣ ತೊಟ್ಟಿರುವ ಡಿಸಿಎಂ ತಮ್ಮವರ ಮೂಲಕ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಎರಡೂವರೆ ವರ್ಷ ಸೈಲೆಂಟ್ ಆಗಿದ್ದ ಡಿಕೆಶಿ ಈಗ ವೈಲೆಂಟ್ ಆಗಿದ್ದಾರೆ. ನನ್ನ ಮನೆ ಹತ್ರನೇ ಎಐಸಿಸಿ ಬಾಸ್ ನಿವಾಸ ಇದೆ, ಯಾವಾಗ ಬೇಕಾದ್ರೂ ಮೀಟ್ ಮಾಡ್ತೀನಿ ಅಂತಿದ್ದ ಡಿಸಿಎಂ ಡಿಕೆಶಿ ಕೊನೆಗೂ ಮಲ್ಲಿಕಾರ್ಜುನ ಖರ್ಗೆನ ಭೇಟಿ ಮಾಡಿದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ವರೆಗೂ ಒಂದೇ ಕಾರಿನಲ್ಲಿ ಎಐಸಿಸಿ ಅಧ್ಯಕ್ಷ ಖರ್ಗೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ DK Shivakumar ತೆರಳಿರುವುದು ರಾಜಕೀಯ ವಲಯದಲ್ಲಿ ಕುತೂಹಲ ಕೆರಳಿಸಿದೆ. ಕಳೆದ ಐದು ದಿನಗಳಿಂದ ಬೆಂಗಳೂರಿನಲ್ಲಿ ಇದ್ರೂ ಭೇಟಿ ಆಗದ ಡಿಕೆಶಿ ಈಗ ದಿಢೀರ್ ಭೇಟಿ ಹಿಂದೆ ಕುತೂಹಲ ಮೂಡಿಸಿದೆ. ಡಿಕೆಶಿಗೆ ಹೈಕಮಾಂಡ್ನಿಂದ ಬಂತ ಫೋನ್ ಕಾಲ್. ಖರ್ಗೆ ಜೊತೆ ಮಾತುಕತೆ ನಡೆಸುತ್ತಿದ್ದಂತೆ ಡಿಸಿಎಂ ಡಿಕೆಶಿಗೆ ಹೈಕಮಾಂಡ್ನಿಂದ ಫೋನ್ ಬಂದಿದೆ ಎನ್ನಲಾಗಿದೆ. ಏರ್ಪೋರ್ಟ್ನಲ್ಲಿ ಫೋನ್ನಲ್ಲಿ ಡಿಕೆಶಿ ಫುಲ್ ಬ್ಯುಸಿಯಾಗಿದ್ರು. ಖರ್ಗೆ ಮತ್ತು ಬೆಂಗಾವಲು ಪಡೆ ಬಿಟ್ಟು ದೂರದಲ್ಲಿ ಫೋನ್ನಲ್ಲೇ ಚರ್ಚೆ ನಡೆಸಿದ್ದಾರೆ. ಇದು ಹೈಕಮಾಂಡ್ ನಾಯಕರ ಕಾಲ್ ಎನ್ನಲಾಗಿದೆ. ಖರ್ಗೆ ವರದಿಯಲ್ಲಿ ಏನಿದೆ? ದೆಹಲಿಯಲ್ಲಿ ಡಿಕೆಶಿ ಜೊತೆ ಮಾತುಕತೆ ನಡೆಸಿದ್ದ ಖರ್ಗೆ ಬೆಂಗಳೂರಿನಲ್ಲಿ ಸಿಎಂ Siddaramaiah ಜೊತೆ ಚರ್ಚೆ ನಡೆಸಿದ್ರು. ಸಿಎಂ, ಡಿಸಿಎಂ ಅಭಿಪ್ರಾಯ ಖರ್ಗೆ ಸಂಗ್ರಹಿಸಿರುವ ಸಾಧ್ಯತೆ ಇದೆ. ರಾಹುಲ್ಗೆ ಖರ್ಗೆ ವರದಿ ಸಲ್ಲಿಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇಬ್ಬರ ಅಭಿಪ್ರಾಯಗಳನ್ನ ರಾಹುಲ್ ಗಾಂಧಿಗೆ ಖರ್ಗೆ ಮುಟ್ಟಿಸಲಿದ್ದಾರಂತೆ. Congress ನಲ್ಲಿ ನಿಲ್ಲದ ಗದ್ದುಗೆ ಫೈಟ್ಗೆ ಹೈಕಮಾಂಡ್ ಫುಲ್ ಸ್ಟಾಪ್ ಹಾಕುತ್ತಾ ಎಐಸಿಸಿ ಅಧ್ಯಕ್ಷ ಖರ್ಗೆ ಸಲ್ಲಿಸುವ ಗೌಪ್ಯ ವರದಿ ಮೇಲೆ ಮುಖ್ಯಮಂತ್ರಿ ಕುರ್ಚಿ ಭವಿಷ್ಯ ನಿಂತಿದೆ. ಹೈಕಮಾಂಡ್ ಒಳಗುಟ್ಟು ಬಲ್ಲವರ್ಯಾರು? News desk, Republic Kannada.
ನಿನ್ನೆಯಷ್ಟೇ ಎಐಸಿಸಿ ಅಧ್ಯಕ್ಷ Mallikarjun Kharge ಅವ್ರನ್ನ ಯಾವಾಗ ಬೇಕಾದ್ರೂ ಮೀಟ್ ಆಗ್ಬೋದು ಅಂತ ಸಂದರ್ಭ ಬಂದಾಗ ಖಂಡಿತವಾಗಿಯೂ ಭೇಟಿ ಆಗ್ತೀನಿ ಅಂತ ಹೇಳಿದ್ದ DK Shivakumar ದಿಢೀರಂತ Mallikarjun Kharge ಅವರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗೋದಷ್ಟೇ ಅಲ್ಲ, ಒಂದೇ ಕಾರ್ನಲ್ಲಿ ಕೂತ್ಕೊಂಡು ಪ್ರಯಾಣ ಬೆಳೆಸಿದ್ದಾರೆ ಏರ್ಪೋರ್ಟ್ ವರೆಗೂ. ಈ ಗ್ಯಾಪ್ ಅಲ್ಲಿ ಏನೆಲ್ಲ ಮಾತುಕತೆ ಆಯಿತು ಅನ್ನುವಂಥದ್ದು ಬಹಳ ಮುಖ್ಯ. ಜೊತೆಗೆ ಒಂದು ವರದಿಯನ್ನ ಕೂಡ ಖರ್ಗೆ ಅವರು ಸಿದ್ಧ.